Welcome back to Cricket Talk Show. So ಇವತ್ತಿನ S R H versus D C post match review live ವಿಡಿಯೋಗೆ ಎಲ್ಲರಿಗೂ ಸ್ವಾಗತ, ಸೊ ಸ್ವಾಗತ. ಸೊ ಇನ್ನ ಪಡ ಯಾರು ಜಾಯ್ನ್ ಆಗಿಲ್ಲ. ಸೊ ಅಂದ್ರೆ ನಮ್ದು ನಾವು ದಗದ ಮಾಡೋಣ ಅಂದ್ರೆ ನಮ್ಮ ಪ್ರೊಸೀಜರ್ ನಾವು ಸ್ಟಾರ್ಟ್ ಮಾಡೋ. ಸೊ ಸಾವಕಾಶ ಬರ್ತಾರೆ ಎಲ್ಲ ಅಂತ ಅನ್ಕೋತೀನಿ. ಇದಕ್ಕೆ ದಿನ ಬರ್ಲಾತ್ತಾರ. ಸೊ ವಿಡಿಯೋಕ್ಕಿಂತ ಇದು ಲೈವ್ ಚಲೋ ಐತೆ ಒಂದ್ ಹೊತ್ತಿಗೆ. ಇದಕ್ಕಾರ ವ್ಯೂಸ್ ತರ ಬರ್ಲತ್ತಾವ, ವಿಡಿಯೋ ಕಟ್ಟು ಬರೋಲ್ತಾಗಿತ್ತು. ಸೊ ಅದಕ್ಕೆ ಲೈವ್ ಚಾಲು ಮಾಡ್ಕೊಂತೀವಿ ನಾವು. ಇವತ್ತಿನ ಮ್ಯಾಚ್ ಯಾ S R H versus G T. ಹಾ, S R H versus G T ಅನ್ಕೊಂಡ ಏನ್ ಅನ್ಕೊಂಡಿದ್ವಿ ನಾವು? ಇಲ್ಲ, ಎಸ್ ಆರ್ ಎಚ್ ಅವ್ರು ಇವತ್ತು do or die match. ಇದ್ರೊಳಗೆ ಎಸ್ ಆರ್ ಎಚ್ ಅವ್ರು ಹೆಂಗಾರ ಮಾಡಿ ಏನಾರ ಮಾಡಿ ಕಮ್ ಬ್ಯಾಕ್ ಮಾಡ್ತಾರೋ, ಎಸ್ ಆರ್ ಎಚ್ ಅವರು ಗೆಲ್ಲುವ ಸಾಧ್ಯತೆ ಐತೆ ನಿನ್ನೆ ನಿನ್ನೆ ಲೈವ್ನಾಗ ಹೇಳಿನ. ಆದ್ರೆ ಎಸ್ ಆರ್ ಎಚ್ ಅವರು ಇವ್ರ ಪೂರ ಪೂರ ಅವ್ರಿಗೆ ಅವ್ರ ನಂಬಿಕೆ ಕಳ್ಕೊಂಡಾರ. ನಾವ್ ಅವ್ರ ಮೇಲೆ ನಂಬಿಕೆ ಕಳ್ಕೋದಲ್ಲ, ಎಸ್ ಆರ್ ಎಚ್ ಟೀಮ್ನವ್ರು ತಮ್ಮ ಟೀಮ್ ಮೇಲೆ ತಮ್ಗೆ ನಂಬಿಕೆ ಇಲ್ಲ. ಎದಕ್ಕರೆ ಜಿ ಟಿ ಟೀಮ್ ರನ್ ಕೊಡ್ಬೇಕು, ರನ್ ಕೊಡೋನ್ಕಿಗಂತೂ ಒಂಥರ ಮಿನಿ ಆರ್ ಆರ್ ಟೀಮ್ ಆಗೈತಿ ಇವ್ರದಂತೂ ಕರೆ. ಇವ್ರದ್ದು ಹಂಗ ಐತಿ ಬಾಳ. ಎದಕ್ಕರ ಬಾಲಿಂಗ್ನಾಗ ನಮ್ಮ ಎಂತ ಶಮಿ ಅಂತ ಶಮಿ ಬಂದು ಒಂದ್ ಅವ್ರು ನೋಡ್ಲಕ್ಕ ಒಂಥರ ಪಾಪ ಅನ್ಸ್ತದ ಗುರು. ಎದಕ್ಕರ ಎಂತೆಂತ ಬೌಲರ್ ಶಮಿ ಬಂದ್ ಇಪ್ಪತ್ತು ರನ್ ಹೊಡ್ಸ್ಕೊಂಡ್ರು ಅಂತ. ಸಾಯಿ ಸುದರ್ಶನ್ ಇಪ್ಪತ್ತು ರನ್ ಬಿಡಿತಾರ ಒಬ್ಬರಿಗೆ, ಮೊಹಮ್ಮದ್ ಶಮಿಗೆ ಬರೀ ಒಂದ್ ಓವರ್ನಾಗ ಇಪ್ಪತ್ತು ರನ್. ಸೊ ಅವ್ರು ನೋಡ್ರ ಒಂಥರ ಅನ್ಸತಿ. ಎದಕ್ಕರ ಎಂತ ಬಾಲ್ ಹೋಗಿತ್ತಿರು ಮೊದ್ಲೆಲ್ಲ ವಿಕೆಟ್ ಮೇಲೆ ವಿಕೆಟ್ ಹೋಗಿತ್ತಿರು. ಸೊ ಅಂತ ಬೌಲರ್ ಹೊಡ್ಸ್ಕೊಂಡ್ ಒಂಥರ ಆಕತಿ. ಸೊ ಇವತ್ತ ಹೇಳ್ಬೇಕಾರ ಜಿ ಟಿ ಗೆಲ್ಲಕ್ ಮೇನ್ ಕಾರಣ ಏನಂದ್ರ ಅವ್ರು ಟಾಪ್ ತ್ರೀ ಅಂತ ಹೇಳ್ಬೇಕು. ಇವ ಜಿ ಟಿ ಟೀಮ್ನಾಗ ಒಟ್ಟ ಆಡೋರ್ ಮೂರ ಮಂದಿ ಕರೆ, ಆರ ಆ ಮೂರ್ ಮಂದಿನ ತೆಗಿಲಾಕ ಯಾರಿಗೆ ಆಗಲ್ಲ ಅಂತ ಹೇಳ್ಬೇಕು. ಒಂದು ಶುಭ್ಮನ್ ಗಿಲ್, ಸಾಯಿ ಸುದರ್ಶನ್, ಬಟ್ಲರ್. ನಾ ನಿನ್ನೆ ವಿಡಿಯೋದಾಗ ನಿನ್ನೆ ಲೈವ್ನಾಗ ಅದನ್ನ ಹೇಳಿ, ಜಿ ಟಿಗೆ ಎಸ್ ಆರ್ ಎಚ್ ಅವ್ರು ಗೆಲ್ಬೇಕಾರ ಬಟ್ಲರ್, ಶುಭ್ಮನ್ ಗಿಲ್ಲ ಮತ್ ಸಾಯಿ ಸುದರ್ಶನ್ ಇವ್ರ ಮೂರ್ ಮಂದಿ ಲಗುಟ್ ಎತ್ಬೇಕೈತಿ. ಆದಂದ್ರ ಇವ್ರ ಕೈಯಾಗ ಆಗಲ್ಲ ಇಲ್ಲಿ ಇವತ್ತ ಎಸ್ ಆರ್ ಎಚ್ ಅವ್ರ ಕೈಯಾಗ. ಎದಕ್ ಬಾಲಿಂಗ್ ಮಾಡ್ತಾರ ಏನ್ ಸುದ್ದಿ ಇವ್ರು, ನನಗಂತ್ರ ಅರ್ಥ ಅಲ್ಲ. ನಾವು ಇದು ಅಂದ್ರ ಅವು ಇವ್ರು ಅಂತ್ರ ಔಟ್ ಅಂತ ಹೇಳ್ಬೇಕು. ಈಗ ಔಟ್ ಆಫ್ the season. ಈಗ ಟೋಟಲ್ I P L ದಾಗ ಏನೈತಿ, ಟೋಟಲ್ ಮೂರ್ ಟೀಮ್ ಹೊರಗೆ, ಒಂದ್ C S K, R R, S R H. So total ಆಗಿ ಮೂರ್ ಟೀಮ್ ಅಫಿಷಿಯಲ್ ಆಗಿ I P L ಅಂತ ಹೊರಗೆ ಹೋಗಾಯ್ತು. ಇನ್ನ ರೇಸ್ನಾಗ ಇಟ್ಟು ಇನ್ನೊಂದ್ ಏಳು ಟೀಮ್ ರೇಸ್ನಾಗ ಉಳ್ದಾವು. ಅವು ಏನಂದ್ರ ಡೆಲ್ಲಿ, ಲಕ್ನೋ ಆದ್ರ ನಮ್ಮ ಆರ್ ಸಿ ಬಿ ಐತಿ, ಗೊತ್ತೈತಿ, ಮೂರನೇ ನಂಬರ್ ಐತಿ. ಸೊ ಏನ್ ಚಿಂತೆ, ನಮ್ಮ ಆರ್ ಸಿ ಬಿ ನಾಳೆ ಒಂದೇ ಮ್ಯಾಚ್ ಗೆಲ್ತಂದ್ರ ಮತ್ ಪಾಯಿಂಟ್ಸ್ ಟೇಬಲ್ ಒಂದೇ ನಂಬರ್ ಬರ್ತಾರೋ. ಇವತ್ತು ಮೂರನೇ ನಂಬರ್ ಅಷ್ಟೇ ಕರೆ. ಸೊ ಕಮ್ಬ್ಯಾಕ್ ಮಾಡ್ತಾರ ನಮ್ಮ R C B. So coming to ಇವತ್ತಿನ ಮ್ಯಾಚ್. ಇವತ್ತಿನ ಮ್ಯಾಚ್ ಒಳಗ ಟಾಸ್ ಗೆಲ್ತಾರು S R H. So S R H toss ಗೆದ್ದಾರ ಅಂದ್ರೆ ತಮಗ್ ಫೇವರ್ ಆಗೋದು ಏನ್ ತಗೊಂಡಾರೋ. ಸೊ ಅದಕ್ಕೆ ಇವ್ರ ಏನ್ರ ಗೆಲ್ತಿರ್ಬೋದು ನಾ ಅನ್ಕೊಂಡ್ ಕೂತಿರ್ತೀನಿ. ಆದ್ರೆ ಇವ್ರು ಮತ್ತ ಅದನ್ನ ಸುಳ್ಳು ಮಾಡಿದ್ರು. ತಮ್ಮ ಆಟ ತಾವ್ ಅದ ಆಟ ಸುಳ್ಳು ಆಟನ ಆಡ್ಲತ್ತಾರ ಇವ್ರು. ಅಲ್ಲ ಗುರು, ಇವ್ರು ಎಸ್ ಆರ್ ಎಚ್ ಅವ್ರದ್ದು ಎಸ್ ಆರ್ ಎಚ್ ಅವ್ರ ಮೇನ್ ಸ್ಟ್ರೆಂತ್ ಇರೋದು ಫಸ್ಟ್ ಬ್ಯಾಟಿಂಗ್ ಒಳಗ. ನೀವು ನೋಡಿರ್ಬೋದು, ಹೋದ ವರ್ಷ ಇವ್ರು ಫಸ್ಟ್ ಬ್ಯಾಟಿಂಗ್ ಒಳಗೆ ಎಂತೆಂತ ರೆಕಾರ್ಡ್ ಮಾಡ್ರು. ಸೊ ಈ ವರ್ಷ ಒಂದೆರಡು ಒಂದೆರಡು ಆಫ್ ಡೇ ಆಗಿರ್ಬೇಕಾರೆ ಇವ್ರ ಸ್ಟ್ರೆಂತ್ ಫಸ್ಟ್ ಬ್ಯಾಟಿಂಗ್ ಆಡೋದ್ರೊಳಗ ಐತೆ. ನೀವು ಫಸ್ಟ್ ಬ್ಯಾಟಿಂಗ್ ಆಡ್ಬೇಕು. ಇಲ್ಲಕರ ನಿಮ್ಗೆ ಸ್ಟ್ರೆಂತ್ ಇಲ್ಲ, ಫಸ್ಟ್ ಬ್ಯಾಟಿಂಗ್ ಆಡ್ಬೇಕು. ಟಾಸ್ ಗೆದ್ರು ಇವ್ರ ಆರ್ ಚೇಸಿಂಗ್ ತೊಂದ್ರ ಹಂಗಾದ್ರೆ ಶಾಕ್ ಆತು. ಸೊ ಓಕೆ, ಏನೋ ಮಾಡ್ತಿರ್ಬೇಕು, ಸ್ಟಾರ್ಟ್ ಸಿಗ್ತದ ಏನ್ರ ಅನ್ಕೊಂಡ್ರ ನಾಯಿ ಹೊಡೆದಂಗ ಹೊಡೆದ ಜಿ ಟಿ ಟೀಮ್ನವ್ರು. ಇದು ಜಿ ಟಿದವ್ರು ಅಂತ್ರ ಓಪನಿಂಗ್ ಪ್ಲೇಯರ್ ಶುಭ್ಮನ್ ಗಿಲ್ ಮತ್ತು ಸಾಯಿ ಸುದರ್ಶನ್. ಏನ್ ಕನ್ಸಿಸ್ಟೆನ್ಸಿ ಗುರು ಈ I P L ಇವ್ರದ್ದು! ಸಿಕ್ಸ್ಟಿ ಟೂ ಪಾಯಿಂಟ್ ಏಯ್ಟಿ ಐತಿ ಇವ್ರ average opening partnership, sixty two point eighty. ಅಂದ್ರ ಈ ಟೋಟಲ್ ಈ ಸೀಸನ್ದಾಗ ಇವರು ಐದ್ನೂರು ಪ್ಲಸ್ ರನ್ ಹೊಡೆದಾರ ಈ ಸೀಸನ್ದಾಗ ಓಪನಿಂಗ್ ಪಾರ್ಟ್ನರ್ಶಿಪ್ ಒಳಗ. ಎಷ್ಟು ಹತ್ತು ಮ್ಯಾಚ್ ಅದು, ಹತ್ತು ಮ್ಯಾಚ್ನಾಗ ಐದ್ನೂರು ಪ್ಲಸ್ ರನ್ ಹೊಡೆದಾರ ಓಪನಿಂಗ್ ಪಾರ್ಟ್ನರ್ಶಿಪ್ ಒಳಗ. ಸೊ ಕ್ರೇಜಿ ಐತನ ಹೇಳ್ಬೇಕು ಈ ಸೀಸನ್ದಾಗ. ಅದಕ್ಕೆ ಜಿ ಟಿ ಟೀಮ್ ಏನೈತಿ ಟಾಪ್ ಟೇಬಲ್ ಒಳಗೈತೆ, ಒನ್ ಫಸ್ಟ್ ಒನ್ ಟಾಪ್ ಟೂ ಒಳಗೈತಿ. ಸೊ ಇಂಥ ಬ್ಯಾಟಿಂಗ್, ಪ್ಯೂರ್ ಬ್ಯಾಟಿಂಗ್ ಡಾಮಿನೇಷನ್ ಅಂತ ಇದು ಒಂದು ಮೇನ್ ಕಾರಣ ಅಂತ ಹೇಳ್ಬೇಕು. ಇನ್ನ ಈ ಟೀಮ್ನ ನೋಡಕ್ ಹೋದ್ರ ಆಡೋರ್ ಮೂರ ಮಂದಿ ಕರೆ. ಅದು ನಿಮ್ಗೆ ಹೇಳಿ ಆಗ ಗಿಲ್ಲ, ಸುದರ್ಶನ, ಬಟ್ಲರ್ ಆಡೋರ್ ಮೂರ ಮಂದಿ ಕರೆ. ಈ ಮೂರ್ ಮಂದಿ ವಿಕೆಟ್ ತೆಗಿಲಾಕ ಯಾರಿಗೆ ಆಗೋಂತಾಗೈತೆ. ಒಂದು ಶುಭನ್ ತೆಗೆದ್ರ ಸುದರ್ಶನ್ ಹೊಡಿತಾರ, ಸುದರ್ಶನ್ ತೆಗೆದ್ರ ಬಟ್ಲರ್ ಹೊಡಿತಾರ. ಈ ಮೂರ್ ಮಂದಿ ಎದುರಾಳಿ ಟೀಮ್ನವ್ರ ಕೆಟ್ಟ ಕಾಡ್ಲತ್ತಾರ ಅಂತ ಹೇಳ್ಬೇಕು. ಸೊ ಅಷ್ಟು ಡೇಂಜರ್ ಆಗಿರೋ ಮೂರ್ ಮಂದಿ ಅದ ಇವತ್ ಕಾಡಿದ್ರ ಅಲ್ಲ. ಮೊಹಮ್ಮದ್ ಶಮಿ ಅಂತ ಒಂದ್ ಓವರಿಗೆ ಇಪ್ಪತ್ ರನ್ ಹೊಡ್ಸೋದಾರ. ಯಾವ್ದು ಯಾರು ಸಾಯಿ ಸುದರ್ಶನ್ ಸಿಕ್ಸ ಪುಕ್ಸ ಏನ್ ಮಾಡಂಗಿಲ್ಲ ಅವ್ರು. ಬರೀ ಬರೀ ಬೌಂಡ್ರಿ ಒಳಗ ಐದು ಫೋರ್ ಹೊಡಿತಾರ ಒಂದ್ ಓವರ್ನಾಗ. ಸೊ ಮೊಹಮ್ಮದ್ ಶಮಿ ಅವರು ಒಂಥರ ಫಾರ್ಮ್ನಾಗ ಇಲ್ಲ ಈ ಸೀಸನ್ ಅಂತರು. ಸೊ ಅವ್ರ ಫಾರ್ಮ್ನಾಗ ಈ ಸಲ ಸೀಸನ್ ಇಲ್ಲಾರಕ್ಕ ಆ ಪರಿ ಹೊಡ್ಸ್ಕೊಂಡ್ರ ಹೇಳ್ಬೇಕು. ಈ ಕಡೆ ಅವ್ರ ಕಡೆ ಉನ್ನಾರ್ ಓಪನಿಂಗ್ ಬಿಡ್ತಾರ, ಈ ಕಡೆ ಪ್ಯಾಟ್ ಕಮಿನ್ಸ್ ಅವರು ಬಡ್ಸ್ಕೊಂಡ್ರು. ಇವತ್ತು ಹೇಳ್ಬೇಕಾದ್ರೆ ಎಸ್ ಆರ್ ಟೀಮ್ ಎಲ್ಲಾರು ಬಡ್ಸ್ಕೊಂಡ್ರು. ಯಾ ಯಾರನ್ ಬಿಟ್ಟಪ್ಪ ಅಂದ್ರ ಜಿಯಾನ್ ಅನ್ಸಾರಿ ಇರ್ತದ್ರ ಒಂದ್ ಹೊತ್ತಿ ಚಲೋ ಬಾಲಿಂಗ್ ಹಾಕಿದ್ರ ಅಂತ ಹೇಳ್ಬೇಕು. ಅವ್ರು ಬಿಟ್ರ ನಮ್ ಪಟೇಲ್ ಅಣ್ಣ, ಇವ್ರಿಬ್ರ ಅಂದಿ ಒಂದ್ ಸ್ವಲ್ಪ ಚಲೋ ಬಾಲಿಂಗ್ ಹಾಕಿ ಎಸ್ ಆರ್ ಎಚ್ ಅವ್ರ ಮಾನ ಉಳಿಸ್ಯಾರ ಅನ್ನಕ್ ಏನಿಲ್ಲ ಇಲ್ಲಿ. ಎರಡ್ ನೂರ ಇಪ್ಪತ್ನಾಲ್ಕು ರನ್ ಬಿಡ್ಸ್ಕೋತಾರ ಎಸ್ ಆರ್ ಎಚ್ ಅವರು. ಸೊ ಮಾನ ಉಳ್ಕೋತಾವ, ಮಾನ ಉಳ್ಕೊಂಡ್ರತೆ ಹೆಂಗ್ ಹೇಳ್ಬೇಕು ಇವ್ರಿಗೆ, ಆ ಪರಿ ಬಡ್ಸ್ಕೊಂಡಾರ ಇವತ್ತು ಎಸ್ ಆರ್ ಎಚ್ ದವ್ರು. ಏನು ಜಮ ಇಲ್ಲ ಇವತ್ತು ಬಾಲಿಂಗ್ ಇವ್ರ ಎಸ್ ಆರ್ ಎಚ್ ಅವ್ರ ಬಾಲಿಂಗ್ ಹತ್ರ ಏನು ಜಮ ಇಲ್ಲ ಇವತ್ತ. ಆ ಪರಿ ಬಾಲಿಂಗ್ ಹೋದ್ರು. ಒಂದ್ ಇಂಟೆಂಟ್ ಇಲ್ಲ, ಒಂದ್ ಮಾಡ್ಲಿಲ್ಲ, ವಿಕೆಟ್ ತೆಗಿಬೇಕು ಅನ್ನೋದಿಲ್ಲ, ಏನಂದ್ರೆ ಏನೂ ಇಲ್ಲ. ಇವ್ರ ಬ್ಯಾಟಿಂಗ್ ನೋಡಿ ನಾನು ತಲೆ ಅಪ್ಪ ನಿದ್ದಿನ ಮಾಡ್ಲತ್ತ. ಇವ್ರು ಇವ್ರ ಬಾಲಿಂಗ್ ನೋಡಿ ಏನ್ ಬರೇ ಬಡ್ಸ್ಕೊಂಡ್ ಬಡ್ಸ್ಕೊಳತ್ತ. ಓಪನಿಂಗ್ ಪಾರ್ಟ್ನರ್ಶಿಪ್ ಇವ್ರು ಏಯ್ಟಿ ನೈಂಟಿ ತಗೊಂಡ್ರ ಜಿ ಟಿದವ್ರು. ಮುಂದ್ ಗೊತ್ತಾತ್ ನಮಗೆ ಇವ್ರು ಇವರೇ ಪಾರ್ಟ್ನರ್ಶಿಪ್ ಏಯ್ಟಿ ನೈಂಟಿ ಅಂದ್ರೆ ಇವ್ರದಾಗಿಂದ ನಾ ಬಟ್ಲರ್ ಬರ್ತಾನ. ಇನ್ನ ಅವ ಹೆಂಗ್ ಒಯ್ ಇನ್ನ ಬಟ್ಲರ್ ಹೆಂಗ್ ಜಿ ಟಿ ಟೀಮ್ ನೊಯ್ಬೋದು ಅವಾಗ ಕ್ಯಾಲ್ಕುಲೇಷನ್ ಮಾಡಿ ಗೊತ್ತಾತ್ ನನಗ. ಎರಡ್ನೂರು ಪ್ಲಸ್ ರನ್ ಬರ್ತಾವತ್ತೆ ಅನ್ಕೊಂಡಿದ್ದೆ. ಸೊ ಎರಡ್ನೂರ ಇಪ್ಪತ್ತ್ ನಾಲ್ಕು ರನ್ ಬಂದು ಚೇಸ್ ಮಾಡ್ಲಕ್ ಎರಡ್ನೂರ ಇಪ್ಪತ್ತೈದು ರನ್ ಬೇಕಾಗಿದ್ದು. ಇದ್ರೊಳಗ.
ಗಿಲ್ ಗಿಲ್ ಸಖತ್ತಾಗಿ ಆಡ್ರಿ, ಎಪ್ಪತ್ತು ರನ್ ಹೊಡಿತಾರ. ಅದು ಬಾಳ ಈಗ ಗಿಲ್ ಅಂದ್ರು ಬಾಳ ಅಂದ್ರ ನೀವು ಬೈದ್ರ ಬೈಬೋದು, ಬಾಳ ಶೋ ಆಫ್ ಮಾಡ್ಲತ್ತಾರ ಈಗ. ಆ ಅಂಪೈರ್ ಜೋಡಿ ಜಗಳ ತೆಗೆದು, ಅಂಪೈರ್ ಜೋಡಿ ಜಗಳ ತೆಗೆದು ಅವು ಎಷ್ಟು ಸಲ ರಿವ್ಯೂ ಮಾಡಿದ್ರ ಅಂಪೈರ್ ಗಿಲ್ಲನ್ ವಿಕೆಟ್, ಗಿಲ್ ಅವ್ರ ವಿಕೆಟ್ನ ಅದೇನು ಸ್ಟಂಪಿಗೆ ಅದು ಕೈಲೇ ಬಡದ್ರು ಬಾಲೇ ಬಡದ್ರು ಯಾರಿಗ್ ಗೊತ್ತಾಗ್ಲಿಲ್ಲ ಕರೆ. ನನಗಂತ್ರು ಅದು ಒಂಥರ ಖಾಲಿ ಕೈಲೇ ಬಡ್ದಂಗ ಇರ್ಬೇಕು, ಅದಕ್ಕ ಗಿಲ್ ಅವ್ರು ಹೋಗಿ ಜಗಳ ತೆಗೆದ್ರ ಕರೆ. ಅದನ್ನ ಮಾಡಬಾರ್ದು. ಸೊ ಮಾಡ್ರೆ ಪನಿಷ್ಮೆಂಟ್ ಸಿಕ್ಕೇ ಸಿಗ್ತೈತಿ. ಮ್ಯಾಚ್ ರೆಫ್ರಿ ಜೋಡ ಅಟ್ ಮಿಸ್ಬಿಹೇವ್ ಮಾಡಬಾರ್ದು, ಪನಿಷ್ಮೆಂಟ್ ಸಿಗ್ತೈತಿ ಅವ್ರಿಗೆ. ಹಾ ಅವ್ರದಾಗಿಂದ ಈ ಕಡೆ ಈ ಕಡೆ ಸಾಯಿ ಸುದರ್ಶನ್ ಮೂವತ್ತೈದು ರನ್ ಹೊಡೆದು ಔಟ್ ಹಾಕಾರ ಇವ್ರು. ಬಟ್ಲರು ಪ್ಯೂರ್ ಹೇಳ್ಬೇಕು, ಪ್ಯೂರ್ ಪ್ಯೂರ್ ಡಾಮಿನೇಷನ್ ಬಟ್ಲರ್ ಅಂತ. ಎದಕ್ಕಾರ ಸಿಕ್ ಸಿಕ್ಕಂಗ್ ಬಡದರ್ತ, ಯಕ್ಕ ಮಕ್ಕ ಬಡದರ್ತ ಹೇಳ್ಬೇಕು ಇವತ್ತ. ಯಾರು ಈ ಎಸ್ ಆರ್ ಎಚ್ ಟೀಮ್ ಯಕ್ಕ ಮಕ್ಕ ಬರ್ಸಿದ್ರು ಇವತ್ತ. ಸ್ಪಿನ್ನರ್ ಬಂದ್ರು ಬಿಟ್ಟಿಲ್ಲ, ಫಾಸ್ಟ್ ಬೌಲರ್ಸ್ ಬಂದ್ರು ಬಿಟ್ಟಿಲ್ಲ. ಏ ಅನ್ಗಂದ್ರ ಅನಾಹುತ ಅನಾಹುತ ಬ್ಯಾಟಿಂಗ್ ಆಡಿದ್ರ ಅಂತ ಹೇಳ್ಬೇಕು ಈ ಬಟ್ಲರ್. ಇವ್ರು ಸ್ಟೇಜ್ ಸೆಟ್ ಮಾಡಿ ಕೊಟ್ಟು ಹೋಗಿದ್ರು ಯಾರು, ಶುಭ್ಮನ್ ಗಿಲ್ ಮತ್ತು ಸಾಯಿ ಸುದರ್ಶನ್ ಬಂದ ಸ್ಟೇಜ್ ಸೆಟ್ ಮಾಡಿ ಕೊಟ್ಟು ಹೋಗಿದ್ರು. ಅತ್ರೊಳಗ್ ಬಂದ ಈ ನಮ್ಮ ಬಟ್ಲರ್ ಅಣ್ಣ ಏನೈತ್ಲ ಬಂದ್ ಬರೀ ಬಾರ್ಸೋದ್ ಒಂದ ತೆಗೆದಿತ್ತು. ಸೊ ಅದನ್ನ ಮಾಡಿ ಹೋದ್ರು. ಎಲ್ಲ ಸೇರಿಸಿ ಜಿ ಟಿ ಟೀಮ್ನವರು ಎರಡ್ ನೂರ ಇಪ್ಪತ್ನಾಲ್ಕು ರನ್ ಹೊಡೆದ್ರು. ಆ ಎಸ್ ಆರ್ ಎಚ್ ಅವ್ರ ಟೀಮ್ನವ್ರಿಗೆ ಇದು ಟಫ್ ಟಾಸ್ಕ್ ಆಕೈತೆ ಅನ್ಕೊಂಡಿದ್ವಿ, ಮೊದ್ಲ ಅನ್ಕೊಂಡಿದ್ವಿ. ಎದಕ್ಕಾರ ಎರಡ್ ನೂರ ಇಪ್ಪತ್ನಾಲ್ಕು ರನ್ ಇಪ್ಪತ್ತೂರಿಗೆ ಅಂತೂ ಈಸಿ ಟಾಸ್ಕ್ ಅಂತೂ ಅಲ್ಲ ಅದು. ಸೊ ಇದು ಇವ್ರಿಗೆ ಕಷ್ಟ ಟಾಸ್ಕ್ ಆಕೈತೆ ಅಂತ ಗೊತ್ತಿತ್ತು ನನಗ. ಆದ್ರೂ ಏನೈತಿ ಕಷ್ಟ ಟಾಸ್ಕ್ ಆದ್ರೂ ಆಗ್ಲತ್ತಿ ಹೊಡಿಬೋದು ಅಂತ ಅನ್ಕೊಂಡಿ. ಒಂಥರ ಏನ್ ಅನ್ಕೊಂಡಿನಿ, ಎಸ್ ಆರ್ ಎಚ್ ಟೀಮ್ನವ್ರಿಗೆ ಎರಡ್ನೂರ್ ಎರಡ್ನೂರ್ ಅಬೋವ್ ಸ್ಕೋರ್ ಇದ್ರೆ ಏನೈತಿ ಒಂದ್ ಸ್ವಲ್ಪ ಆ ಏನೋ ಬಗ್ಗೆ ಇಂಟೆಂಟ್ ತೋರ್ಸಿ ಆಡ್ಬೋದು ಅನ್ನೋದು ಇತ್ತು. ಸೊ ಅದೇ ತರ ಪರ್ಫಾರ್ಮೆನ್ಸ್ ಬಂತು. ಪವರ್ ಪ್ಲೇದಾಗ ಸಖತ್ ರನ್ಸ್ ಬಂದು, ಆ ಆರ್ ಓವರ್ಗೆ ಅರವತ್ತ, ಏಳು ಓವರ್ಗೆ ಎಪ್ಪತ್ತ, ಎಂಟು ಓವರ್ಗೆ ಎಂಬತ್ತ, ತೊಂಬತ್ತ ಹಿಂಗ್ ರನ್ ಬಂದು ಆರ ಪವರ್ ಪ್ಲೇ ಮುಗಿದಿಂದ ಒಂದೊಂದ್ ಒಬ್ಬೊಬ್ರು ಒಬ್ಬೊಬ್ರು ಹಾದಿ ತಪ್ಪಲಾತ್ತಾರ. ಫಸ್ಟ್ ಹೆಡ್ ಔಟ್ ಆದ್ರ ಅಭಿಷೇಕ್ ಶರ್ಮಾ ಇವತ್ತು ಬೆಸ್ಟ್ ಇನ್ನಿಂಗ್ಸ್ ಆಡಿದ್ರ ಅಂತ ಹೇಳ್ಬೇಕು. ಎಲ್ಲಾರು ಔಟ್ ಆದ್ರ Abhishek Sharma two hundred strike rate ಒಳಗೆ ಬ್ಯಾಟಿಂಗ್ ಮಾಡ್ಲತ್ತಿರ ಇವತ್ತು. ಮೂವತ್ನಾಲ್ಕು ಬಾಲಿಗೆ ಅರವತ್ತೆಂಟು ರನ್ ಹೊಡಿತಾರು. ಸೊ ಅವರಿಂದ ಇವತ್ತು ಚಲೋ ಬ್ಯಾಟಿಂಗ್ ಅಂತಾನೆ ಹೇಳ್ಬೇಕು. ಒಂದೇ ಅದು ಚಲೋ ಬ್ಯಾಟಿಂಗ್ ಅಂತ ಹೇಳ್ಬೇಕು ಅಭಿಷೇಕ್ ಶರ್ಮಾ ಅವ್ರ ಹತ್ರ. ಈಸಿ ಅಂತೂ ಇರ್ಲಿಲ್ಲ ಇವತ್ತ. ಎದಕ್ಕ ಜಿ ಟಿ ಅವ್ರ ಬಾಲಿಂಗ್ ಹಂಗ ಇಲ್ಲತ್ತರು. ಆದ್ರೂ ಅನ್ಗಂಡ್ ಬ್ಯಾಟಿಂಗ್ ಮಾಡಿರೋ ತಮ್ಮ ಇಂಟೆಂಟ್ ಬಿಟ್ಕೊಳಲ್ಲ. ಔಟ್ ಆದ್ರ ಆಗಿವ್ ಕರೆ ನಮ್ ಇಂಟೆಂಟ್ ಬಿಟ್ಕೊಡ, ನಮ್ದೇನಂತ ಹೊಡಿಬಡಿ ಆಟ ಅಂತ ನಾವ್ ಹೊಡಿಬಡಿ ಆಟಕ್ಕ ಸ್ಟಿಕ್ ಆನ್ ಹಾಕಿವಿ. ಸೊ ಅದನ್ನ ಬಿಟ್ಕೊಡಂಗಿಲ್ಲ ಅಂತ ಪಕ್ಕಾ ಪ್ರೂವ್ ಮಾಡಿದ್ರು ಅಭಿಷೇಕ್ ಶರ್ಮಾ. ಸೊ ಅಭಿಷೇಕ್ ಶರ್ಮಾ ಅವ್ರಿಗೊಂದು ಕ್ರೆಡಿಟ್ ಹೋಗ್ಲೇಬೇಕು ಅಂತ. ಸೋತ್ರ ಸೋತಾರ ಕರೆ, ಇವ್ರ ಕ್ರೆಡಿಟ್ ಅಂತೂ ಹೋಗ್ಲೇಬೇಕು ಇವತ್ತಿನ ಮ್ಯಾಚ್ನಾಗ. ಮತ್ತೆ ಈ ಕಡೆ ಹೆಡ್ ಹೆಡ್ ಹೊಡ್ಲತ್ತಿರ್ತಾರ ಕರೆ, ಹೆಡ್ ಲಗುಟ್ ಔಟ್ ಆಗ ಹೆಡ್ ಔಟ್ ಹಾಕೋರು. ಆರ ಇವತ್ತ ಪಕ್ಕ ಎಕ್ಕ ಮಕ್ಕ ಬಾರ್ಸಿದಂದ್ರ ಸಿರಾಜ್ ಬೈಗ್ ಓಪನಿಂಗ್ ಪವರ್ ಪ್ಲೇ ಏನ್ ಬಡ್ಲತ್ತಾರ ಈ ಸಲ ಸಿರಾಜ್ ಬೈಗೆ. ಅವತ್ತೇ ನಮ್ಮ ಅವತ್ತೇನ್ ಎಸ್ ಆರ್ ಎಚ್ ಅವ್ರ ಮೇಲೆ ಏನ್ ವಿಕೆಟ್ ತೆಗೆದು ಫುಲ್ ಸೆಲೆಕ್ಷನ್ ಮಾಡಿದ್ರು. ಅವಾಗಿಂದ್ರ ಸಿರಾಜ್ ಸಿರಾಜ್ ಅವ್ರ ಪವರ್ ಪ್ಲೇದಾಗ ಯಾಕ ಮುಖ ಬಿಡ್ಲತ್ತಾರ. ನಮ್ ಸಿರಾಜ್ ಸಿರಾಜ್ ಬೈ ಹೆಂಗ್ ಗೊತ್ತೇನು, ಒಟ್ಟ ಒಂದ್ ಓವರ್ನಾಗ ನೀವು ಏನು ಒಂದ್ ಬೌಂಡ್ರಿ ಹೊಡೆದ್ರಿ ತೀರಾ ನರ್ವಸ್ ಆಕಾರ. ಒಂದ್ ಎರಡ್ ಬೌಂಡ್ರಿ ಹೊಡೆದ್ರೆ ನರ್ವಸ್ ಆಗಿ ತೀರಾ ರನ್ ಕೊಡ್ಲತ್ತಾರ. ಸೊ ಹಂಗಾತ್ ಇವತ್ತ ಈ ಅಭಿಷೇಕ್ ಶರ್ಮಾ ಬಡ್ದ್ ಕೂಡ್ಲೆ ಹೆಡ್ಡು ಬಿಡ್ಲತ್ತಾರ. ಸೊ ಇವ್ರು ಎರಡ್ ಓವರ್ ಇಪ್ಪತ್ತೆರಡು ರನ್ ಕೊಡ್ತಾರ. ಲಾಸ್ಟಿಗೆ ಬರೀ ಅದು ಕಮ್ ಬ್ಯಾಕ್ ಮಾಡಿದ್ರು ಇವ್ರು. ಸೊ ಅಂದ್ರ ನಮ್ಮ ಇದ್ರೊಳಗ ಜಿ ಟಿ ಗೆಲ್ಲಕ್ ಇನ್ನೊಂದ್ ಬ್ಯಾಟಿಂಗ್ ಅಟ್ಟ ಕಾರಣ ಅಲ್ಲ, ಬಾಲಿಂಗು. ಆ ಬಾಲಿಂಗ್ ಒಳಗ್ ಮೇನ್ ಕಾರಣ ಯಾರಂದ್ರ ನಮ್ಮ ಪ್ರಸಿದ್ಧ ಕೃಷ್ಣ. ಪ್ರಸಿದ್ಧ ಕೃಷ್ಣ ಏನ್ ಗುರು, ಏನು ಬಾಲಿಂಗ್ ಇವ್ರು ಪ್ರಸಿದ್ಧ ಕೃಷ್ಣ ಅವ್ರು ಅಂದ್ರೆ ಏ ಹೇಳಕ ಒಂದ್ ಮಾತಲ್ಲ ಅಂತ ಹೇಳ್ಬೇಕು. ಪ್ರತಿ ಮ್ಯಾಚ್ ಎರಡ್ ಮೂರ್ ವಿಕೆಟ್ ಹೇಳಾರ್ದೆ ಮ್ಯಾಚೇ ಮುಗ್ಸಂಗಿಲ್ಲ ಇವ್ರು ನಮ್ಮ ಪ್ರಸಿದ್ಧ ಕೃಷ್ಣ ಅವರು. ಸೊ ನಮ್ಮ ಪ್ರಸಿದ್ಧ ಕೃಷ್ಣ ಅವ್ರ ಬಾಲಿಂಗ್ ಹೆಂಗಿರ್ತತೆ ಕಾಮೆಂಟ್ ಮಾಡ್ರಿ. ಸೊ ನೋಡ್ ನಿಮ್ಗೆ ಹೆಂಗ ಅನ್ಸುತ್ತೆ ಪ್ರಸಿದ್ಧ ಕೃಷ್ಣ ಅವ್ರ ಬಾಲಿಂಗ್ ಅತ್ತೆ. ಹಂಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಂಗ ಲೈವ್ ವಿಡಿಯೋಕ್ ಒಂದ್ ಲೈಕ್ ಮಾಡ್ರಿ. ಸೊ ಹೇಳ್ಬೇಕ್ರ ಇವತ್ತು ಜಿ ಟಿ ಅವ್ರ ಟಾಪ್ ನ ಡಾಮಿನೇಷನ್ ಬಾಲಿಂಗ್ ಅಂತ ಹೇಳ್ಬೇಕು. ಅದ್ರೊಳಗ ನಮ್ ಪ್ರಸಿದ್ಧ ಕೃಷ್ಣ ಅವರು ಮೇನ್ ಪಾತ್ರ ಬಾಲಿಂಗ್ ಒಳಗ. ಸೊ ಅಂತ ಬಾಲಿಂಗ್ ಹೋದ್ರ ನಮ್ ಪ್ರಸಿದ್ಧ ಕೃಷ್ಣ ಅವರು. ಸೊ ಇವ್ರು ಬಾಲ್ ಇವ್ರ ಹೈಟ್ ಅಡ್ವಾಂಟೇಜ್ ತಗೊಂಡ್ ಏನ್ ವಿಕೆಟ್ ತೆಗಿತಾರ ನೋಡ, ಆ ವಿಕೆಟ್ ಬಾರಿ ಇರ್ತಾವ ನೋಡ್ಲಕ್ಕ. ಸೊ ಇವಂತರ ಸೇವಿಯರ್ ಅಂತ ಹೇಳ್ಬೇಕು, ಜಿ ಟಿ ಟೀಮ್ ಸೇವಿಯರ್ ಇವ್ರು. ಆದ್ರೂ ಹೊಡ್ಸ್ಕೊಳತ್ರು ಇಶಾಂತ್ ಶರ್ಮಾ ಅಟ್ ಎಕ್ಸ್ಪೀರಿಯನ್ಸ್ ಇದ್ರು ಹೊಡ್ಸ್ಕೊಳತ್ರು. ಆದ್ರೂ ಶುಭ್ಮನ್ ಗಿಲ್ ಇವತ್ತು ಬಾಳ ಓವರ್ ಅಗ್ರೆಷನ್ ತೋರ್ಸಿದ್ರ ಅಂತ ಹೇಳ್ಬೇಕು. ತೋರ್ಸಿದ್ರ ಮ್ಯಾಚ್ ಗೆದ್ರ ಅದು ಬೇರೆ ಮಾತಾರ, ಓವರ್ ಅಗ್ರೆಸಿವ್ ತೋರಿಸ್ಬಾರ್ದು. ಆದ್ರ ತೋರ್ಸಿದ್ರೆ ಏನಾಯ್ತು, ಏನ್ ಫರಕ್ ಬೀಳಲ್ಲ, ಮ್ಯಾಚ್ ಅಂತೂ ಗೆದ್ದಲ್ಲ, ಅದಕ್ಕೆ ಫರಕ್ ಬೀಳಲ್ಲ, ಅದು ಪಂಚ್ ಮಾಡಿ ಸಿಗ್ತೈತಟ್ಟ. ಇದಾದೇನ ಪ್ರಸಿದ್ಧ ಕೃಷ್ಣ ಅವ್ರು. ಆದ್ರೆ ಇನ್ನೊಂದ್ ಕಡೆ ಸಿರಾಜ್ ಭಾಯ್, ಸಿರಾಜ್ ಅವರು ಚಲೋ ಬಾಲಿಂಗ್ ಹೋಗಿತಾರ. ಅಂದ್ರೆ ಏನಿದೆ ಪವರ್ ಪ್ಲೇ ಹೊಡ್ಸ್ಕೋತಾರೋ, ಉಳ್ಕಿದ ಓವರ್ಸ್ ಒಳಗೆ ಏನೈತಿ ಮಿಡ್ಲ್ ಓವರ್ಸ್ ಸ್ವಲ್ಪ ಚಲೋ ಬಾಲಿಂಗ್ ಮಾಡ್ತಾರೋ. ಇಶಾಂತ್ ಶರ್ಮಾನು ಹಂಗೆ ಪವರ್ ಪ್ಲೇದಾಗ ಬಡ್ಸ್ಕೋತಾರೋ, ಮುಂದೆ ಮಿಡ್ಲ್ ಓವರ್ಸ್ ಬಂದ್ ಚಲೋ ಬಾಲಿಂಗ್ ಹಾಕ್ತಾರೋ. ಇವ್ರಂತೂ ಹೇಳಬೇಕು. ಎದಕ್ಕೆ ನಾವು ಪವರ್ ಪ್ಲೇ ಸ್ವಲ್ಪ ಕಟ್ ಹಾಕಿದ್ರೆ ಹೇಳ್ಬೇಕು ಎಲ್ಲ ಇದು ಹೆಡ್ ಅನ್ನೋದು. ಸೊ ಅವ್ರ ಏನೈತೆ ಅದಕ್ಕೆ ಔಟ್ ಆಗ್ಲಾಕದು ಆತು. ಮತ್ತೆ ಇವ್ರು ಏನ್ ಶಾಕಿಂಗ್ ಫ್ಯಾಕ್ಟ್ ಅಂದ್ರೆ ಎರಡ್ ಮ್ಯಾಚ್ ಅದು ಸಾಯಿ ಸುದರ್ಶನ್ ಬಾಲಿಂಗ್ ಬಂದಿರ್ಲಿಲ್ಲ. ಇವತ್ತ ಇಶಾಂತ್ ಶರ್ಮಾ ಲಾಸ್ಟ್ ಅವ್ರ ಡೆತ್ ಓವರ್ಸ್ನಾಗ ಏನೋ ಇಂಜುರಿ ಆತಂತ ಹೇಳಿ ಬಾಲಿಂಗ್ ಕೊಟ್ರು ಸಾಯಿ ಸುದರ್ಶನ್, ಸಾಯಿ ಕಿಶೋರ್, ಸಾಯಿ ಸುದರ್ಶನ್ ಸಾಯಿ ಕಿಶೋರ್ಗೆ ಲಾಸ್ಟಿಗೆ ಬಾಲಿಂಗ್ ಕೊಟ್ರು. ಇರ್ಲಿಕ್ಕ ಅದು ಕೊಡ್ತಿರ್ಲಿಲ್ಲ ಇವ್ರು. ಸೊ ಸಾಯಿ ಕಿಶೋರ್ ಪಕ್ಕ ಯೂಸ್ ಮಾಡ್ಲತ್ತಿಲ್ಲೋ ಏನ ಅವ್ರು ಯೂಸ್ ಮಾಡೋ ಪರಿಸ್ಥಿತಿನ ಬಂದಿರೋ ಅದ್ ನನಗೆ ಗೊತ್ತಿಲ್ಲ. ಸೊ ಏನ್ ಮಾಡ್ತಾರ ಒಟ್ಟ ಅವ್ರು ಬಾಲಿಂಗ್ ಬರೋದೈತೆ ಅಂತ ಹೇಳ್ಬೇಕು. ಒಂದ್ ನಿಮಿಷ ನೀರ್ ಕುಡ್ಬೋದು.
Back to the basics ಅಂದ್ರೆ ಏನೈತಿ, ಇವತ್ತಿನ ಮ್ಯಾಚಿನ ಬಗ್ಗೆ ಹೇಳಿದ ಇವತ್ತಿನ ಮ್ಯಾಚಿನ ಬಗ್ಗೆ ಅಂತ ಮುಗಿದತ್ತ. ಅಂದ್ರೆ ಏನೈತಿ, ಇವತ್ತು S R H G T ಮ್ಯಾಚಿನ ಬಗ್ಗೆ ಹೇಳಿದಂತ್ರ ಆತು ಈ ವಿಡಿಯೋದಾಗ. ಅಂದ್ರೆ ಏನೈತಿ, ಎಸ್ ಆರ್ ಎಚ್ ಅಂತ್ರ ಸೋಲು ಮ್ಯಾಚ್ ಹೊರಗೆ ಹೋದ್ರು ಅಂತ ಹೇಳ್ಬೇಕು, ಟೂರ್ನಮೆಂಟ್ ಅಂತ ಹೊರಗೆ ಹೋದ್ರು. ಇನ್ನ ಜಿ ಟಿ ದವರು ಹದಿನಾಲ್ಕು ಪಾಯಿಂಟ್ ಅದು, ಇವ್ರು ಪಾಯಿಂಟ್ ಟೇಬಲ್ ಎರಡನೇ ನಂಬರ್ದವರು. ಪಾಯಿಂಟ್ ಟೇಬಲ್ ರಿಮೈಂಡರ್ ಮಾಡ್ಬೇಕಂದ್ರ ಫಸ್ಟ್ ಪ್ಲೇಸ್ ಒಳಗ ಮುಂಬೈದವ್ರದವರು, ಸೆಕೆಂಡ್ ಪ್ಲೇಸ್ನಾಗ ಜಿ ಟಿ ಅದಾರು, ಥರ್ಡ್ ಪ್ಲೇಸ್ ನಮ್ಮ R C B, fourth place P B K S N ಇದ್ದಂಗ ಅದಾರು. ಸೊ ಇದು ಪಾಯಿಂಟ್ ಟೇಬಲ್ ಆತು. ಇನ್ನ ನೆಕ್ಸ್ಟ್ ಇನ್ನ ನೆಕ್ಸ್ಟ್ ಯಾವ match, the biggest rivalry R C B versus C S K ಮ್ಯಾಚಿನ ಬಗ್ಗೆ ಸ್ವಲ್ಪ ಪ್ರಿವ್ಯೂ ಮಾತಾಡೋಣ ಅದಕ್ಕೊಂದು ವಿಡಿಯೋ ಸಪ್ರೇಟ್ ಮಾಡ್ತೀನಿ. ನಾಳೆ ಒಂಬತ್ತಕ್ಕೆ ಅದು ವಿಡಿಯೋ ಅಪ್ಲೋಡ್ ಆಕತಿ, ಸೊ ನೀವು ನೋಡಬಹುದು. R C B versus C S K ಮ್ಯಾಚಿನ ಬಗ್ಗೆ ಏನು ಪ್ರಿವ್ಯೂ ಅಪ್ಪ ಅಂದ್ರೆ, ನಾಳೆ R C B versus C S K big rivalry ಅಂತ ಹೇಳ್ಬೇಕು ಕ್ರಿಕೆಟ್ ಹಿಸ್ಟ್ರಿ ಒಳಗ. ಅದೊಂದ್ ಬೇರೆ ಮಾತು. ಈ ಸಲ ಮುಳುಗಿದ ದೋಣಿ ಆಗೈತಿ ಸಿ ಎಸ್ ಕೆ ಟೀಮ. ಆದ್ರೂ ನಮ್ಮ ಆರ್ ಸಿ ಬಿ ಅವ್ರನ್ನ ಇನ್ನೊಂದ್ ಸ್ವಲ್ಪ ಮುಳುಗ್ಸಾಕ ನೋಡತೈತಿ. ಈಗ ನಮ್ ಕಡೆ ಒಂದ್ ಸೇಯಿಂಗ್ ಐತ್ಲ, ಒಂದ್ ಯಾರು ತಳಗ್ ಹೊಂಟ್ರೆ ಅವ್ರ ಇನ್ನೊಂದ್ ಸ್ವಲ್ಪ ಹಾಕಿ ತುಳಿದ್ ಬಿಡೋಕ ಅನ್ನೋ ಅಂತ ಮೈಂಡ್ ಸೆಟ್ ಇರ್ತಾರ ನಮ್ಮ ಆರ್ ಸಿ ಬಿ ಟೀಮ್ನವರು. ಹೆಂಗ್ C S K down and out ಆಗ್ಯದ ಈ ಸೀಸನ್, ಪೂರಾ ಬಡದ್ ಹೊರಗೆ ಹಾಕಿ ಬಿಡ್ಬೇಕಂತ ತಲ್ಯಾಗ ಇರ್ತ ನಮ್ಮ ಆರ್ ಸಿ ಬಿ ಟೀಮ್ನವ್ರಂತ್ರು. ಸೊ ಅದನ್ನ ಮಾಡ್ಬೋದತ್ ನಮ್ಮ ನಮ್ಮ ಆರ್ ಸಿ ಬಿ ಟೀಮ್ನವ್ರು ಮಾಡ್ಬೋದತ್ ನನಗಂತೂ ನಂಬಿಕೆ ಐತಿ. ಇನ್ನು ನೆಕ್ಸ್ಟ್ ಇನ್ನೊಂದು ನಮ್ಮ R C B plus point ಏನಂದ್ರೆ, ಸಿ ಎಸ್ ಕೆ ದವ್ರ ಬ್ಯಾಟಿಂಗ್ ನಮಗ್ ಒಂಥರ ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೇಕು. ಯಾಕಂದ್ರ ಅವ್ರ ಇಂಟೆಂಟ್ ಇಲ್ಲಿ ಬ್ಯಾಟಿಂಗ್ ಮೊನ್ನೆ ಒಂದೆರಡು ಮ್ಯಾಚ್ ಆಡತ್ರ ಇಂಟೆಂಟ್ ತೋರ್ಸ್ಲತ್ತಾರ ಕರೆ, ಒಬ್ಬರಿಂದ ಒಬ್ರು ಕೈ ಕೊಡ್ಲತ್ತಾರ C S K batting lineup ಒಳಗ. ಮೊನ್ನೆ ಸ್ಯಾಮ್ ಕರನ್ ಏನೋ ಬಂದು ಉಳಿಸಿದ್ರು ಅಂತ ಇನ್ನಿಂಗ್ಸ್ ನಾ ಮತ್ತೊಮ್ಮೆ ಬರಂಗಿಲ್ಲ ಬರಂಗಿಲ್ಲ ಅಂತ ನಾ ಅನ್ಕೋತೀನಿ. ಹಂಗ್ ಬರ್ಲಿಕ್ಕ ನಮ್ಮ ಆರ್ ಸಿ ಬಿ ಪಕ್ಕ ಹೆಲ್ಪ್ ಆಗೇ ಆಕತಿ. ಸೊ ಅದ ಆಕತಿ ಅಂತ ಅನ್ಕೋತೀನಿ ಈಗ ಇವತ್ತಿನ ಮ್ಯಾಚ್ ನಾಳೆ ಮ್ಯಾಚ್ನಾಗ. ಸೊ ನಮ್ಮ R C B bowling lineup ಹಂಗೈತಿ. ಯಾಕರ ನೀವು ಎಷ್ಟ್ ಭುವನೇಶ್ವರ್ ಕುಮಾರ್ ಬಿಡ್ತಾರ, ಎಷ್ಟ್ ಹೇಳಿ ಬರ್ತಾರ, ಎಷ್ಟ್ ಹೇಳಿ ಬಿಡ್ತಾರ, ಹ್ಯಾಸಲ್ವುಡ್ ಬೌಲಿಂಗ್ ಬಿಡ್ತಾರ. ಇವ್ರ ಮೂರು ಮಂದಿಗೆ ನಾ ಕಾಯ್ಕೊಂಡ್ ಆಡ್ತನಂದ್ರ ಇಲ್ಲಿ ಸುಯಶ್ ಶರ್ಮಾ ಬರ್ತಾರ, ಸುಯಶ್ ಶರ್ಮಾಗ ನಾ ಬಿಡ್ತನಂದ್ರ ಅಲ್ಲಿ ಆಗ ನಾವು ಕೃಣಾಲ್ ಪಾಂಡ್ಯ ಯಾರಿಗೆ ಹೊಡಿತೀರಿ ನೀವು ನಮ್ಮ ಆರ್ ಸಿ ಬೌಲಿಂಗ್ ಲೈನಪ್ ಒಳಗ. ಸೊ ಅದನ್ನ ಸಿ ಎಸ್ ಕೆ ಮ್ಯಾನೇಜ್ಮೆಂಟ್ ಚಿಂತೆ ಮಾಡಿ ತಿರುಗಿ ಬಂದ್ ಬೀಳ್ಬೇಕು ಅಂತ ಬೌಲಿಂಗ್ ಲೈನಪ್ ಇಟ್ಕೊಂಡಾರ ನಮ್ಮ ಆರ್ ಸಿ ಬಿ ಟೀಮ್ನವರು. ಸೊ ಇದೊಂಥರ ಸಿ ಎಸ್ ಕೆ ಟೀಮ್ನವ್ರಿಗೆ ಒದ್ದಾಡೋ ಪರಿಸ್ಥಿತಿನ ಹೇಳ್ಬೇಕು. ಸೊ ಅಂತ ಒದ್ದಾಡೋ ಪರಿಸ್ಥಿತಿ ಒಳಗೆ ಸಿ ಎಸ್ ಕೆ ನಾಳೆ ಹೆಂಗ್ ಆಡ್ತಾರ ಅನ್ನೋದು ನೋಡುವ ದೊಡ್ಡ ಬಿಗ್ ಥಿಂಗ್ ಅಂತ ಹೇಳ್ಬೇಕು. ನಾಳೆ ಮ್ಯಾಚ್ನಾಗ ನಮ್ಮ ಆರ್ ಸಿ ಬಿ ಅಂತೂ ಕಾನ್ಫಿಡೆಂಟ್ ಇದ್ದಿರ್ತಾರೋ. ನಾಲ್ಕು ಮ್ಯಾಚ್ ಬರೀ ಒಂದ್ ಮ್ಯಾಚ್ ಗೆದ್ರ ಅಂದ್ರ ನಾಳೆ ಮ್ಯಾಚ್ ಒಂದ್ ಹೆಂಗ್ ಗೆದ್ರ ತಗೋ, ಪ್ಲೇ ಆಫ್ ಸೀಲ್ ಅತ್ತ ಪ್ಲೇ ಆಫ್ ಪ್ಲೇಸ್ ಸೀಲ್ ಆಕೈತಿ ನಮ್ಗೆ ಆರ್ ಸಿ ಬಿ ಅಂತೂ. ಸೊ ನಮ್ಗಂತೂ ಯಾವ್ದು ಚಿಂತಿಲ್ಲ. ನಾಲ್ಕು ಮ್ಯಾಚ್ ಒಂದ್ ಮ್ಯಾಚ್ ಆದ್ರೂ ಗೆಲ್ಲಬೇಕು, ಅದ್ ಯಾವ ಮ್ಯಾಚ್ ಆದ್ರೂ ಗೆದ್ದ ಗೆಲ್ತಾರ ನಮ್ಮ ಆರ್ ಸಿ ಬಿ, ಅದ್ ನಂಬಿಕೆ ಐತಿ ನಮ್ಗ. ಸೊ ನಿಮ್ಗ ಹೆಂಗ ಅಂತ ಅಂದ್ರೆ ನಿಮ್ಗ ಅಂತ ಅಂತಿ. ಸೊ ನಿಮ್ಗೆ ಹೆಂಗ ಅನ್ಸತ್ತೆ ಆರ್ ಸಿ ಬಿ ಇಟ್ಟು ಒಳ್ಳೆ ಪೊಸಿಷನ್ ಇರೋ ಒಂದು ಕಾಮೆಂಟ್ ಮಾಡ್ರಿ. ಹಂಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಂಗ ವಿಡಿಯೋಕ್ ಒಂದ್ ಲೈಕು ಮಾಡ್ರಿ ಅಂತ ಹೊಳೆ ಮೇಲೆ ಹೇಳತ್ ಅನ್ಕೋಬೇಡ್ರಿ. ಯಪ್ಪ ಮಕ್ಕ ಸಾಕ.
ಮೊನ್ನೆ ಆರ್ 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 ಮ್ಯಾಚಿಂಗ್ ಐತೆ ಇದ್ರ ಚಲೋ ಆಕೈತೆ ತೆಗ್ದ. ಅಂದ್ರೆ ಬಂದಿರ್ತಾವ, ನೂರು ಮ್ಯಾಲ ಬಂದಿರ್ತಾವ ಫ್ರೀ, ಅದು ಗೊತ್ತಾಗೋತೈತೆ ಅಷ್ಟೇ. ಇನ್ನೊಂದ್ ಸ್ವಲ್ಪ ಟೈಮ್ ಹೋಗ್ತಾನೆ. ಫಸ್ಟ್ ಯಾರು ಗೊತ್ತಕ್ಕ. ಎಲ್ಲಿದ್ದು ತಿಳ್ಕೊಬೇಡ್ರಿ, ಇಲ್ಲೇ ಕೂತೇನೆ, ಯಾರು ವ್ಯೂವರ್ಸ್ ಇರ್ಲಿಲ್ಲ, ಅಂದ್ರ ಯಾರು ಇರ್ಲಿಲ್ಲ. ಸೊ ಮಾತಾಡಿ ಏನು ಉಪಯೋಗ ಐತೆ ಅನ್ಕೊಂಡ. ಸೊ ಬಂದ್ರಲ್ಲ ನೀವು ಈಗ. ಸೊ ನಾವೀಗ S R H G T match ಬಗ್ಗೆ ಮ- ಹೇಳಿ ಮುಗಿಸಿದಾತು. ಇನ್ನೇನೈತಿ, ನಾಳೆ ನಮ್ಮ ಆರ್ ಸಿ ಬಿ ಮ್ಯಾಚಿನ ಬಗ್ಗೆ ಮಾತಾಡ್ಲತ್ತಿದ್ವಿ. So back to the basic, ನಮ್ಮ ಆರ್ ಸಿ ಬಿ ಮ್ಯಾಚಿನ ಬಗ್ಗೆ ಬರೋನು. ನಾಳೆ R C B match C S K match ಏನೈತಿ, ಇಲ್ಲಿ ಪಕ್ಕಾ ಪಿಚ್ ಏನೈತಿ, ಮೊನ್ನೆ ಆರ್ ಆರ್ ಮತ್ತ R R R C B ಇತ್ತು ನೋಡ್. ಸೊ ಅದ ಪಿಚ್ ಕೊಡೋ ಸಾಧ್ಯತೆ ಐತಿ. ಸೊ ಆ ಪಿಚ್ ಕೊಟ್ರೆ ನಮ್ಮ ಆರ್ ಸಿ ಬಿ ಈಜಿನ ಆಕೈತಿ. ಅದಕ್ಕಾರ ಮೊನ್ನೆ ಬಾಲು ನಿಂತ್ ನಿಂತಂತ್ರು ಬಂದಿಲ್ಲ. ಸೊ ನಿಂತ್ ನಿಂತ್ ಬಂದ್ರೆ ಏನಾರ ಪ್ರಾಬ್ಲಮ್ ಇತ್ಕರೆ. ಈ ಮೊನ್ನೆ ಮ್ಯಾಚ್ನಾಗ ಏನೈತಿ, ಬಾಲ್ ನಿಂತ್ ನಿಂತ್ ಯಾವ ಬಂದಿಲ್ಲ. ಸೊ ಅದರಿಂದ ಏನೋ ಗೆಲುವು ಸಾಧ್ಯತೆ ಐತಿ ನಮ್ಮ ಆರ್ ಸಿ ಬಿಗೆ. ಸೊ ಅದ್ರ ವಿಡಿಯೋನು ಹಾಕ್ನ, ಆ, ನಾಳೆ ಬೆಳಿಗ್ಗೆ ಒಂಬತ್ತಕ್ಕದು ಹಾಕ್ಬೋದು, ವಿಡಿಯೋ ಹಾಕ್ನೆ. ಸೊ ಆ ವಿಡಿಯೋದಾಗ ನಾಳೆ ಒಂಬತ್ತು ಗಂಟೆಕ R C B versus C S K match preview video ಬರ್ತೈತಿ. ಸೊ ಅದ್ರ ನಿಮ್ಗೆ ಪಿಚ್ ರಿಪೋರ್ಟ್, ಟಾಸ್ ಮತ್ತ ಯಾರು ಗೆಲ್ತಾರೋ ಏನಿಲ್ಲ, ಪ್ರಿಡಿಕ್ಷನ್ ವಿತ್ ಪ್ರಿಡಿಕ್ಷನ್ ಒಂಬತ್ತು ಗಂಟೆಗೆ ವಿಡಿಯೋ ಅಪ್ಲೋಡ್ ಆಕೈತಿ. ಸೊ ಅದನ್ನ ನೋಡ್ರಿ, ನಿಮ್ಗೆ ಎಲ್ಲ ಅಂದ್ರೆ ಎಲ್ಲ ತಿಳಿತೈತಿ, ಮ್ಯಾಚಿನ ಬಗ್ಗೆ ಎಲ್ಲಾ ರಿಪೋರ್ಟ್ಸ್ ತಿಳಿತಾವ. ಹಂಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಎಲ್ಲ ಅಂದ್ರೆ ಎಲ್ಲ ರಿಪೋರ್ಟ್ಸ್ ತಿಳಿತಾವ ನಿಮಗೆ, ಮ್ಯಾಚಿನ್ಗಿಂತ ಮುಂಚೆನ ಸಿಗ್ತಾವ. ಸೊ ಸದ್ಯಕ್ಕೆ I P L ದಾಗ ಸ್ವಲ್ಪ ಆ ಕಡೆ ಈ ಕಡೆ ಆಗಲ್ಲ ಕರೆ ನಮ್ಮ ಚಾನಲ್. ಸೊ I P L ಮುಗಿದ್ಮೇಲೆ ಅಂತ ನೋಡತ್ರಿ ಹ್ಯಾಂಗ ಆಕೈತಿ ಕರೆ, ನೋಡ್ಬೇಕು ಏನಾಗುತ್ತೆ ಎಲ್ಲ ದೇಗ್ಲತ್ತೈತಿ ನಮ್ದ ಕರೆ. ಹ್ಮ್ ಯಾಕೋ ಡಲ್ ಹೊಡೋತಿ ಇವತ್ತ. ಯಾರು ಬರ್ತೀರಿ ಈಗ? ಅದರಿಂದ C S K R C match ಬಗ್ಗೆ ಹೇಳ್ಬೇಕಲ್ಲ, ಅದು ಇಲ್ಲ. ಆದ್ರೆ ನಮ್ದು ಹೇಳ್ಬೇಕಲ್ಲ, ಏನ್ ಮಾಡತ್ತೆ. ಸೊ ಯಾರ ಯಾರ್ಯಾರು ಲೈವ್ ವಿಡಿಯೋ ನೋಡತ್ ಹಂಗ ಕಾಮೆಂಟ್ ಮಾಡ್ರಿ. ಸೊ ಒಬ್ಬ ಇಷ್ಟತ್ರ ಮಾತಾಡಿ, ನೀವು ಮ್ಯಾಚಿನ ಬಗ್ಗೆ ಇವತ್ತು ಹೇಳ್ರಿ, ಮ್ಯಾಚ್ ಹೆಂಗಿತ್ತು ಏನಿಲ್ಲ ಮ್ಯಾಚಿನ ಬಗ್ಗೆ ಹೇಳ್ರಿ, ಹಂಗ ಹೋಗ್ಬ್ಯಾಡ್ರಿ. ಏನ್ ಹೇಳೋದಾತ ಮ್ಯಾಚಿನ ಬಗ್ಗೆ? ಸೊ ಇವತ್ತಿನ ಮ್ಯಾಚಿನ ಬಗ್ಗೆ ಹೇಳ ಮತ್ತ್ ತಿರ್ಗಾ ಇವತ್ತಿನ ಮ್ಯಾಚಿನ ಬಗ್ಗೆ ಬರೋಣ. ಇವತ್ತಿನ ಮ್ಯಾಚಿನ ಬಗ್ಗೆ ಬರ್ಲಾಕ ಐತಿ. ಇವತ್ತಿನ ಮ್ಯಾಚಿನ ಬಗ್ಗೆ ಜಿ ಟಿ ಅವ್ರು ಭಾರಿ ಹೊಡೆದ್ರ ಹೇಳ್ಬೇಕು. C S K C S K C S K ಬರ್ತೈತಿ ಬಾಯಿ ನಮ್ಗೆ. ಒಟ್ಟ ಅವ್ರಿಗೆ ಸೋಲತ್ತಾರ ಬಾಯಿಗೆ ಬರ್ಲಾತೈತಿ, ನಾ ಅವ್ರ ಇದು ಮಾಡ್ಬೇಕಂತ ಬಾಯಿಗೆ ಬರ್ಲಾತ ಗೊತ್ತಿಲ್ಲ, ಮಳೆ ಮೇಲೆ ಅವ್ರದ ಬರ್ಲಾತೈತಿ. ಆದ್ರೆ ಇವತ್ತು ಎಸ್ ಆರ್ ಎಚ್ ಯಕ್ಕ ಮಕ್ಕ ನಾಯಿ ಹೊಡೆದಂಗ ಹೊಡೆದ್ರ ಹೇಳ್ಬೇಕು ಎಸ್ ಆರ್ ಎಚ್ ಅದು ಜಿ ಟಿ ದವರು. ಸೊ ಅವ್ರ ಏನ್ ದೊಡ್ಡ ರೆಪ್ಯುಟೇಷನ್ ಬಂದಿಲ್ಲ ಎಸ್ ಆರ್ ಎಚ್ ಅವರು. ಅವತ್ತು ರೆಪ್ಯುಟೇಷನ್ ಎಲ್ಲ ಒದ್ದು ಹೊರಗೆ ಹಾಕಿದ್ರ ಹೇಳ್ಬೇಕು ಇಡೀ ಗುಜರಾತ್ ಸ್ಟೇಡಿಯಂ ಹತ್ರ. ಹೆಂಗ್ ಇವತ್ತ ನಾ ಯಾವ ಇವತ್ತು ನಿನ್ನೆ ಲೈವ್ ವಿಡಿಯೋದಾಗ ಏನ ಇದು ಶುಭ್ಮನ್ ಗಿಲ್ ಅವ್ರಿಗೆ ಫೇವ್ರೇಟ್ ಗ್ರೌಂಡ್, ಇಲ್ಲಿ ಏನೋ ಮಜಾ ಮಾಡಂಗ್ ಕಾಣಿಸ್ತಾರೋ. ಆದ್ರೆ ಇಟ್ ದಿವಸ ರನ್ ಬಂದಿರ್ಲಿಲ್ಲ ಅಟ್ಟಕ್ರೆ ಆ ಸ್ಟೇಡಿಯಂದಾಗ. ಇವತ್ತು ಪಕ್ಕಾ ರನ್ ಬಂದು, ಸೊ ಇವತ್ತ ಪಕ್ಕಾ ರನ್ ಬಂದು ಶುಭ್ಮನ್ ಗಿಲ್ ಅವ್ರಿಗೆ ಮ್ಯಾಚ್ ಗೆದ್ರು. ಸೊ ಅದೇ ಫೇವ್ರೇಟ್ ಗ್ರೌಂಡ್ ದುಬೈ ಅದು ಗುಜರಾತ್ ಸ್ಟೇಡಿಯಂ ಐತಿ, ಶುಭ್ಮನ್ ಗಿಲ್ ಫೇವ್ರೇಟ್ ಗ್ರೌಂಡ್. ಸೊ ಅದಕ್ಕಿಂತ ಎಪ್ಪತ್ತೈದು ರನ್ ಅಂತ ಹೊಡೆದ ಹೊಡಿತಾರ. ಆದ್ರೆ ಇಲ್ಲಿ ಸಾರಾ ಬಾಬಿ ಇರ್ಲಿಲ್ಲ ಅಷ್ಟಕ್ಕರೆ. ಸಾರಾ ಬಾಬಿ ಇದ್ರ ಅದೊಂಥರ ಮಜಾನೇ ಬೇರೆ ಇತ್ತು ಅವ್ರಿಗೆ ಆಡ್ಲಕ. ಆದ್ರೆ ಇಲ್ಲಿ ನೋಡ್ಕರೆ ಅವ್ರು ಸಿಗ್ಲಿಲ್ಲ, ಆ ಬ್ಯಾರೆ ಬಾಬಿಗಳು ಯಾರು ಬಂದಿರ್ತಾರಂತ ಅಷ್ಟೇ ಗೊತ್ತು. ಸೊ ಅಂದ್ರು ಇವತ್ತು ಶುಭ್ಮನ್ ಗಿಲ್ ಸಖತ್ ಇನ್ನಿಂಗ್ಸ್ ಆಡಿದ್ರು. ಅವ್ರ ಕನ್ಸಿಸ್ಟೆನ್ಸಿ the ಕನ್ಸಿಸ್ಟೆನ್ಸಿಗೆ ಇನ್ನೊಂದು ಹೆಸರು ಸಾಯಿ ಸುದರ್ಶನ್ ಅಂತ ಹೇಳ್ಬೇಕು. ಸಾಯಿ ಸುದರ್ಶನ್ ಟೇಕ್ ಅಬೋ ಅಂತ ಹೇಳ್ಬೇಕು. ಅಂತ ಬ್ಯಾಟಿಂಗ್ ಆಡಿದ್ರು ಹೇಳ್ಬೇಕಂದ್ರೆ ಈಗಿನ ಜನ್ರೇಷನ್ಗ ಒಂಥರ ಉದಾಹರಣೆ ಅಂತ ಹೇಳ್ಬೇಕು. ಮೂರ್ ವರ್ಷ ಆದ್ ನಾನು ಇವ್ರು ನೋಡ್ಲತ್ತ, ಯಾವಾಗ ಜಿ ಟಿ ಟೀಮ್ ಬತ್ಲ I P L ಕ ಅವಾಗಿಂದ್ರ ನೋಡ್ಲತ್ ನಾನು ಇವ್ರನ್ನ. ಒಂದ್ ಸ್ವಲ್ಪ ಈ ಮ್ಯಾಚ್ ಫೇಲ್ ಆಗ್ಯಾರ ಅನ್ನಂಗಿಲ್ಲ, ಪ್ರತಿ ಮ್ಯಾಚ್ ತಮ್ ಇದಕ್ ಇದು ಕೊಟ್ಟ ಆಡ್ತಾರ, ಇದಕ್ ಇದಕ್ ಕೊಟ್ಟ ಆಡ್ತಾರ. ಏನಕ್ ಹೋಗ್ಬಿಡ್ರಿ, ತಮ್ ಜಿದ್ ಜಿದ್ದಿಂತ್ರ ಆಡ್ತಾರ, ಅಂದ್ರೆ ಹಠದಿಂತ್ರ ಆಡ್ತಾರ. ನಾವ್ ಹೊಡಿಯಬೇಕು ಈ ಮ್ಯಾಚ್, ಪ್ರತಿ ಮ್ಯಾಚ್ ಹೊಡಿಬೇಕಂತೇಳಿ ಹಸಿವು ರನ್ಸ್ ಹಸಿವಿಂತ್ರ ಆಡ್ತಾರ ಇವ್ರು. ಸೊ ಅದು ನಮ್ ಬೆಸ್ಟ್ ನೋಡಂತ್ರು ಬೆಸ್ಟ್ ಅನ್ಸ್ one of the best G T G T ಅನ್ನಕೈತೆ, one of the my favourite player in G T ಅಂತ ಹೇಳ್ಬೇಕು. ನಮ್ಮ ಆರ್ ಸಿ ಬಿ ಹಂಗ ನಮ್ ವಿರಾಟ್ ಕೊಹ್ಲಿ ಬಾಳ ಫೇವ್ರೇಟ್ ನೋಡಂಗ ಜಿ ಟಿ ಟೀಮ್ನಾಗ ಏನೈತಿ ಈ ಸಾಯಿ ಸೂರ್ಯ ನಮ್ ಫೇವ್ರೇಟ್ ಆಗಿ ಹೇಳ್ಬಿಟ್ಟಾರ. ಆ ಪರಿ ಬ್ಯಾಟಿಂಗ್ ಆಡ್ತಾರೋ ಮನುಷ್ಯ, ಒಂಥರ ಬ್ಯಾರೆ ಲೆವೆಲ್ ಬ್ಯಾಟಿಂಗ್ ಆಡ್ತಾರೋ. ಸೊ ಈ ಮ್ಯಾಚ್ ಅಂತೂ ಮಂದಿನೂ ಭಾಳ ಬರಲ್ಲ. ಸೊ ಈ ಟೈಮ್ ಹನ್ನೊಂದು ನಲ್ವತ್ತಾರು ಕಾಣಿಸ್ತದೆ. ಸೊ ಈ ಲೈವ್ ವಿಡಿಯೋನ ಇಲ್ಲಿ ಮುಗಿಸುವ ಸಮಯ. ಸೊ ಇಲ್ಲಿ ತನಕ ಈ ಲೈವ್ ವಿಡಿಯೋದಾಗ ಯಾರಿದ್ರಿ ಎಲ್ಲರಿಗೆ thanks ಅಂತ ಹೇಳ್ತಾ ಈ ಲೈವ್ ವಿಡಿಯೋನ ಇಲ್ಲಿ ಮುಗಿಸೋಣ. ಸೊ ಈ ಲೈವ್ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋಕ್ಕೆ ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೆ ವಿಡಿಯೋ ಎಲ್ರಿಗೂ ನಮಸ್ಕಾರ. ಈ ಟೈಮ್.